ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಲೂಕನು ಬರೆದ ಸುವಾರ್ತೆ 18ನೇ ಅಧ್ಯಾಯ 13ನೇ ವಾಕ್ಯ, Luke chapter 18 verse 13. ಆದರೆ ಆ ಸುಂಕದವನು ದೂರದಲ್ಲಿ ನಿಂತುಕೊಂಡು ಆಕಾಶದ ಕಡೆಗೆ ಕಣ್ಣೆತ್ತಿ ನೋಡುವುದಕ್ಕೂ ಮನಸ್ಸಿಲ್ಲದೆ ಎದೆಯನ್ನು ಬಡಕೊಳ್ಳುತ್ತಾ, ದೇವರೇ, ಪಾಪಿಯಾದ ನನ್ನನ್ನು ಕರುಣಿಸು ಅಂದನು. ಹಾಲೆಲೂಯ. ನೋಡಿರಿ, ಇಲ್ಲಿ ವಾಕ್ಯದಲ್ಲಿ ನಾವು ನೋಡುವಾಗ ಒಂದು ಸುಂಕ ವಸೂಲಿ ಮಾಡುವವನ ಪ್ರಾರ್ಥನೆ, ಅವನ ವರ್ತನೆ ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ಒಂದು ಇಬ್ಬರು ದೇವಾಲಯಕ್ಕೆ ಪ್ರಾರ್ಥನೆ ಮಾಡಲು ಹೋಗುತ್ತಾ ಇದ್ದಾರೆ. ಒಂದು ಫರಿಸಾಯನು, ಇನ್ನೊಂದು ಸುಂಕ ವಸೂಲಿ ಮಾಡುವವನು. ಸುಂಕ ವಸೂಲಿ ಮಾಡುವವನ ಪ್ರಾರ್ಥನೆಯನ್ನು ನಾವು ನೋಡಿದ್ದೇವೆ. ದೂರದಲ್ಲಿ ನಿಂತುಕೊಂಡು ಆಕಾಶದ ಕಡೆಗೆ ಕಣ್ಣೆತ್ತಿ ನೋಡುವುದಕ್ಕೂ ಮನಸ್ಸಿಲ್ಲದೆ ಎದೆಯನ್ನು ಬಡಕೊಳ್ಳುತ್ತಾ, ದೇವರೇ, ಪಾಪಿಯಾದ ನನ್ನನ್ನು ಕರುಣಿಸು ಅಂದನು. ಇವನ ಪ್ರಾರ್ಥನೆಯ ಅಂಶವನ್ನು ನೋಡ್ರಿ. ಪ್ರಾರ್ಥನೆಯನ್ನ, ಭಿನ್ನಹವನ್ನ ಯಾವ ರೀತಿ ಅವನು ಹೇಳುತ್ತಾ ಇದ್ದಾನೆ, ಯಾವ ಮಾತಿನಲ್ಲಿ ಪ್ರಾರ್ಥನೆ ಮಾಡುತ್ತಾ ಇದ್ದಾನೆ, ತನ್ನನ್ನು ಯಾವ ರೀತಿ ತಗ್ಗಿಸಿಕೊಳ್ಳುತ್ತಾ ಇದ್ದಾನೆ ಎಂಬುದಾಗಿ ನೋಡುವಾಗ ನೋಡಿರಿ, ಇದೇ ರೀತಿಯಾಗಿ ಕೂಡ ನಮ್ಮ ಒಂದು ಮನಸ್ಥಿತಿ ಅಥವಾ ನಮ್ಮ ಜೀವನ ಯಾವ ರೀತಿಯಾಗಿ ಪ್ರಾರ್ಥನೆಯಲ್ಲಿ ಇರಬೇಕು, ದೇವರ ಮುಂದೆ ಯಾವ ರೀತಿ ನಾವು ತಾಳ್ಮೆ ಉಳ್ಳವರಾಗಿರಬೇಕು. ನೋಡಿರಿ, ನನಗೆ ಎಲ್ಲಿ ಹೋಗಲು ಸಾಧ್ಯವಿಲ್ಲ, ನಾನು ಪಾಪಿ, ನನಗೆ ಎಲ್ಲಿ ಹೋಗಿ ನಿಂತುಕೊಳ್ಳುವುದಕ್ಕೂ ಏನು ಹೇಳುವುದಕ್ಕೂ ನನಗೆ ಯಾವ ಯೋಗ್ಯತೆ ಇಲ್ಲ, ದೇವರ ಮುಂದೆ ನಿಂತುಕೊಳ್ಳುವುದಕ್ಕೂ ನನಗೆ ಯೋಗ್ಯತೆ ಇಲ್ಲ, ದೇವರ ಹತ್ತಿರ ಬರುವುದಕ್ಕೂ ನನಗೆ ಯೋಗ್ಯತೆ ಇಲ್ಲ, ಆದರೆ ದೇವರೇ ನನ್ನನ್ನು ಕರುಣಿಸು ಎಂಬುದಾಗಿ ತಾಳ್ಮೆಯಿಂದ ಅವನು ಪ್ರಾರ್ಥನೆ ಮಾಡುತ್ತಾ ಇದ್ದಾನೆ. ತನ್ನ ಪಾಪಗಳನ್ನು ಒಪ್ಪಿಕೊಂಡು ಅರಿಕೆ ಮಾಡಿ ಪ್ರಾರ್ಥನೆ ಮಾಡುತ್ತಾ ಇದ್ದಾನೆ. ನೋಡಿರಿ, ದೂರದಿಂದ ನಿಂತುಕೊಳ್ಳುತ್ತಾ ಇದ್ದಾನೆ ಅಂದರೆ ಹತ್ತಿರ ಬರುವುದಕ್ಕೆ ಆ ಒಂದು ಧೈರ್ಯ ಅಥವಾ ಆ ಒಂದು ವರ್ತ್ ಅವನಿಗೆ ಇಲ್ಲ ಎಂಬುದಾಗಿ ಅವನು ಭಾವಿಸುತ್ತಾ ಇದ್ದಾನೆ. ಮಾತ್ರವಲ್ಲದೆ ಅವನ ಜೀವನದಲ್ಲಿರುವ ತಪ್ಪುಗಳು, ಪಾಪಗಳು ಅವನು ಹೇಳುತ್ತಾ ಇದ್ದಾನೆ, ನಾನು ಪಾಪಿಯಾಗಿದ್ದೇನೆ ದೇವರೇ ಎಂಬುದಾಗಿ ಪಾಪವನ್ನು ಒಪ್ಪಿಕೊಳ್ಳುತ್ತಾ ಇದ್ದಾನೆ. ಅವನು ಎದೆ ಬಡಿದುಕೊಂಡು ಪ್ರಾರ್ಥನೆ ಮಾಡುತ್ತಾ ಇದ್ದಾನೆ ಅಂದರೆ ಅವನು ದುಃಖ ಪಡುತ್ತಾ ಇದ್ದಾನೆ ತನ್ನ ತಪ್ಪುಗಳಿಗಾಗಿ. ಕೆಳಗಡೆ ವಾಕ್ಯ ಹೇಳುತ್ತಾ ಇದೆ, ಇವನು ನೀತಿವಂತನಾಗಿ ಮನೆಗೆ ಹೋದನು ಎಂಬುದಾಗಿ. ನಾನು ನೀತಿವಂತನು ಎಂಬುದಾಗಿ ಭಾವಿಸುವುದಲ್ಲ, ದೇವರೇ ನಾನು ಪಾಪಿ, ನನ್ನನ್ನು ಕರುಣಿಸು, ನಾನು ನಿರ್ಬಲವಾದವನು, ನನಗೆ ಯಾವ ಅಂದರೆ ಎಲ್ಲಿ ನಾನು ಹೋಗಲು ಸಾಧ್ಯವಿಲ್ಲದವನು ದೇವರೇ, ನಿನ್ನ ಮುಂದೆ ಕೂಡ ಬರುವುದಕ್ಕೆ ನನಗೆ ಅರ್ಹತೆ ಇಲ್ಲ, ಆದರೆ ದೇವರೇ ನಿನ್ನನ್ನು ಬಿಟ್ಟು ನಾವು ಎಲ್ಲಿಗೆ ಹೋಗಲಾರೆವು ಎಂಬುದಾಗಿ ದೇವರ ಬಳಿಯಲ್ಲಿ ಬಂದು, ದೇವರ ಆಲಯಕ್ಕೆ ಬಂದು ದೂರದಿಂದ ನಿಂತುಕೊಳ್ಳುತ್ತಾ ಇದ್ದಾನೆ. ನೋಡಿ, ಇದನ್ನು ನೋಡುವಾಗ ನಮಗೆ ಏನು ಕಲಿತುಕೊಳ್ಳಬಹುದು? ನಮ್ಮ ಜೀವನದ ಯಾವ ಒಂದು ಬಿಹೇವಿಯರ್, ಎಂಥ ಆ್ಯಟಿಟ್ಯೂಡ್ ನಮ್ಮನ್ನು ನಾವು ದೇವರ ಸನ್ನಿಧಾನದಲ್ಲಿ ಬಂದ ಮೇಲೆ ನಮ್ಮನ್ನು ನೀತಿವಂತರಾಗಿ ಬದಲಿ ಮಾಡುತ್ತದೆ. What makes us or after praying, if you have to go back as a righteous person, as a clean person, ದೇವರ ಸನ್ನಿಧಾನಕ್ಕೆ ಪಾಪಿಯಾಗಿ ಬಂದರೂ ಕೂಡ ವಾಪಸ್ ಹೋಗುವಾಗ ನೀತಿವಂತನಾಗಿ ಹೋಗುವುದಕ್ಕೆ ಬೇಕಾದ ಅವಶ್ಯವಾಗಿ ಇರಬೇಕಾದ ಸ್ವಭಾವಗಳು, ವರ್ತನೆಗಳು, ಮನಸ್ಥಿತಿಗಳು ಎಂಬುದಾಗಿ ನೋಡುವಾಗ ಈ ವ್ಯಕ್ತಿಯಲ್ಲಿ ನಾವು ನೋಡುತ್ತಾ ಇದ್ದೇವೆ. ಇವನು ಹೌದು ಸುಂಕ ವಸೂಲಿ ಮಾಡುವವನು, ಹೇಟೆಡ್ ಬೈ ಪೀಪಲ್. ಜನರಿಗೆ ಸುಂಕ ವಸೂಲಿ ಮಾಡುವುದು ಅಥವಾ ಸುಂಕ ಕೊಡುವುದು ಇಷ್ಟ ಆಗ್ತಾ ಇರಲಿಲ್ಲ. ಜಬರ್ದಸ್ತಾಗಿ ಸುಂಕವನ್ನು ವಸೂಲಿ ಮಾಡುತ್ತಾ ಇದ್ದ ವ್ಯಕ್ತಿ, ಎಲ್ಲರಿಂದ ಹಾಗೆ ಮಾಡಲ್ಪಟ್ಟ ವ್ಯಕ್ತಿ. ಆದರೆ ಅವನಿಗೆ ಗೊತ್ತು ಅವನ ಪರಿಸ್ಥಿತಿ ಏನು ಎಂಬುದಾಗಿ. ದೇವರ ಮುಂದೆ ಬಂದು ನಿಂತುಕೊಂಡು ಹೇಳ್ತಾ ಇದ್ದಾನೆ, ಒಪ್ಪಿಕೊಳ್ಳುತ್ತಾ ಇದ್ದಾನೆ, ತನ್ನನ್ನು ತಗ್ಗಿಸಿಕೊಳ್ಳುತ್ತಾ ಇದ್ದಾನೆ, ಪಶ್ಚಾತ್ತಾಪ ಪಡುತ್ತಾ ಇದ್ದಾನೆ, ಕೊರಗುತ್ತಾ ಇದ್ದಾನೆ. ಹಾಲೆಲೂಯಾ. ಯೋಚನೆ ಮಾಡಿ ನೋಡ್ರಿ, ನಮ್ಮ ಸ್ಥಿತಿ ಏನೇ ಇರಲಿ, we may be the righteous people. ನಾವು ಒಳ್ಳೆಯವರಾಗಿರ್ಬೋದು ಅಥವಾ ನಾವು ಪಾಪಿಗಳಾಗಿರ್ಬೋದು. ಅದು ದೇವರ ಮುಂದೆ ಒಂದು ದೇವರನ್ನ ಅದು ಏನು ಇದು ಅಫೆಕ್ಟ್ ಮಾಡುವುದಿಲ್ಲ. ಬಟ್ ನಮ್ಮ ಪ್ರಾರ್ಥನೆ, ನಮ್ಮ ಬಾಯಿಂದ ಬರುವ ಮಾತುಗಳು, ನಮ್ಮ ಹೃದಯದಲ್ಲಿರುವ ಭಾವನೆಗಳು ದೇವರು ನೋಡುವವರಾಗಿರುತ್ತಾರೆ. ಈ ಸುಂಕದವನ ಭಾವನೆ, ಹೃದಯವನ್ನು ದೇವರು ನೋಡಿದರು. ಅವನು ಯಾವ ಭಾವನೆಯಿಂದ ಪ್ರಾರ್ಥನೆ ಮಾಡ್ತಾ ಇದ್ದಾನೆ ನೋಡಿ. ನೆಕ್ಸ್ಟ್ ವಾಕ್ಯ ಹೇಳ್ತಾ ಇದೆ, ಅವನು ನೀತಿವಂತನಾಗಿ ಅವನು ಮನೆಗೆ ಹೋದನಂತೆ, ನೀತಿವಂತನೆಂದು ನಿರ್ಣಯಿಸಲ್ಪಟ್ಟವನಾಗಿ ತನ್ನ ಮನೆಗೆ ಹೋದನು. He went back as a righteous person. Hallelujah. ಇದು ಮುಖ್ಯ. ದೇವರ ಸನ್ನಿಧಾನಕ್ಕೆ ನಾವು ಯಾವ ರೀತಿಯಾಗಿ ಕೂಡ ಬರ್ಬೋದು. ನಾವು ಪಾಪಿಗಳಾಗಿ, ನಾವು ವ್ಯಭಿಚಾರಿಗಳಾಗಿ, ನಾವು ಮೋಸ ಉಳ್ಳವರಾಗಿ, ಕೆಟ್ಟವರಾಗಿ ನಾವು ದೇವರ ಸನ್ನಿಧಾನಕ್ಕೆ ಬಂದರೂ ಕೂಡ, ಹಲ್ಲೆಲೂಯ, ಬಂದ ಮೇಲೆ ನಮ್ಮನ್ನು ನೀತಿವಂತರಾಗಿ ಬದಲಿ ಮಾಡುವುದು ನಮ್ಮ ದೇವರ ಸನ್ನಿಧಾನದಲ್ಲಿರುವಂತಹ ಆ ಒಂದು ಹಲ್ಲೆಲೂಯ ಮನೋಭಾವ, ಆ ಹೃದಯದಲ್ಲಿರುವ ಕಾರ್ಯ, ನಮ್ಮ ಹೃದಯದ ಸ್ಥಿತಿ. ಹಲ್ಲೆಲೂಯ, ನಮ್ಮ ಮುಖಕ್ಕಿಂತ ನಮ್ಮ ಹೃದಯದ ಸ್ಥಿತಿಯನ್ನು ದೇವರು ಹೆಚ್ಚಾಗಿ ಗಮನಿಸುವ ದೇವರಾಗಿರುತ್ತಾರೆ. ನಮ್ಮ ಹೃದಯ ದೇವರ ಸನ್ನಿಧಾನದಲ್ಲಿ ಹೇಗಿರಬೇಕೆಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. Hallelujah. Whoever we are, Lord, when we repent, when we, hallelujah, feel for our shortcomings, when we feel for our wrongdoings, when we feel for our sins, God is able to make you righteous. Hallelujah. ನನ್ನ ನೀತಿವಂತಿಕೆ ಏನೂ ಇಲ್ಲ ಸ್ವಾಮಿ, ನಾನು ಒಳ್ಳೆಯವನೇ, ಆದರೆ ಅದರಿಂದ ಅಲ್ಲ ಸ್ವಾಮಿ. ಅಪ್ಪ, ನನ್ನನ್ನು ನೀನು ಕರುಣಿಸಬೇಕು ಸ್ವಾಮಿ ಎಂಬುದಾಗಿ ಒಪ್ಪಿಸಿಕೊಡುವಾಗ, ದೇವರೇ, ಈ ಸ್ಥಳ ಈ ದಿನದಲ್ಲಿ ಯಾರೆಲ್ಲಪ್ಪ ಎಂಥ ಮನಸ್ಥಿತಿಯಲ್ಲಿದ್ದಾರಪ್ಪ. ಹೌದು, ಅನೇಕ ಸಾರಿ ನಮ್ಮ ಪಾಪ ಮಾಡುವಾಗ, ತಪ್ಪು ಮಾಡಿದಾಗ ದೇವರ ಹತ್ರ ಬರೋದಕ್ಕೆ ನಮಗೆ ಧೈರ್ಯ ಇಲ್ಲ, ದೇವರ ಮುಂದೆ ನಿಂತ್ಕೊಳ್ಳೋದಕ್ಕೆ ಧೈರ್ಯ ಇಲ್ಲ, ದೇವರಿಂದ ದೂರವಾಗಿ ನಿಂತುಕೊಳ್ಳುತ್ತೇವೆ. ಆದರೂ ನಮ್ಮ ಬಾಯಿಂದ ಬರುವ ಮಾತುಗಳು ದೇವರ ಕಿವಿಯಲ್ಲಿ ಬೀಳುತ್ತಾ ಇದೆ. ಹಲ್ಲೆಲೂಯಾ. ಕೂಗಿಕೊಳ್ಳ್ರಿ, ದೇವರೇ ನನ್ನನ್ನು ಕರುಣಿಸು, ಪಾಪಿಯಾದ ನನ್ನನ್ನು ಕರುಣಿಸು, ನನ್ನ ತಪ್ಪುಗಳನ್ನು ಕ್ಷಮಿಸು, ನನ್ನನ್ನು ನೀತಿವಂತನಾಗಿ ಮಾಡು ಎಂಬುದಾಗಿ ಬೇಡಿಕೊಳ್ಳುತ್ತಾ ಇದ್ದೇವೆ ಸ್ವಾಮಿ. ನಮ್ಮನ್ನು ಕರುಣಿಸು ರಾಜಾ, ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಹಲ್ಲೆಲೂಯಾ. ದೇವರು ನಮ್ಮನ್ನು ನೀತಿವಂತರಾಗಿ ಮಾಡುವ ದೇವರಾಗಿದ್ದಾರೆ. ಅವರೇ ನಮ್ಮನ್ನು ನೀತಿವಂತರಾಗಿ ನಿರ್ಣಯಿಸುವ ದೇವರಾಗಿದ್ದಾರೆ. ಅವರು ನಿರ್ಣಯಿಸಿದ ಮೇಲೆ ಯಾರು ತಪ್ಪು ಹೊರಿಸಲು ಸಾಧ್ಯವಿಲ್ಲ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.